One start.
ನಾನು ಸೊಣ್ಣಮಲೈ ಗೊತ್ತಲ್ವಾ? ಕರ್ನಾಟಕದಲ್ಲಿ ಚಿಂಗಮ್ ಚಿಂಗಮ್ ಅನ್ಕೊಂಡು ಇಲ್ಲಿವರೆಗೆಲ್ಲ ಕಾಗೆ ಹಾರಿಸ್ಕೊಂಡು, ಪೊಲೀಸ್ ಯೂನಿಫಾರ್ಮ್ ಹಾಕೊಂಡು ಒಂದಷ್ಟು ರೈಲ್ ಬಿಟ್ಕೊಂಡು ಎಲ್ಲ ಇದ್ದೆ. ಇವ್ರೇನೋ ನಮ್ಮ ಟೀಮ್ ಆರವರು ಟೀಮ್ ಆರವ್ರ ಗ್ಯಾಂಗು ನನ್ನನ್ನ ತಮಿಳ್ನಾಡಲ್ಲಿ I P S ಬಿಟ್ಬಿಡು, ಇದನ್ನ ಏನೋ ತಮಿಳ್ನಾಡು ಸಿ ಎಂ ಮಾಡಿಸ್ತೀವಿ, ಎಲೆಕ್ಷನ್ ನಿಂತ್ಕೊಳ್ತಿ ಅಂತ ನನ್ನ ರಾಜೀನಾಮೆ ಕೊಡಿಸಿ ಕರ್ಕೊಂಡೋಗಿ ತಮಿಳ್ನಾಡಲ್ಲಿ ಬೀದಿ ಬೀದಿ ಸುತ್ತಿದ್ರು. ಏನ್ ಬೀದಿ ಸುತ್ತಿದ್ರು ಆ ಆ ತಮಿಳ್ನಾಡಲ್ಲಿ ಜನ ನಮಗ್ ಓಟ್ ಹಾಕೇ ಇಲ್ಲ. ಎರಡು ಎಲೆಕ್ಷನ್ ಸೋಲ್ಸಿದ್ರು ಇವರು ಟೀಮ್ ಆರ್ ಅವರು. ಏನ್ ಮಾಡೋದು ಗೊತ್ತಾ, ನಂಗೂ ತಲೆ ಕೆಟ್ಟೋಗ್ಬಿಟ್ಟಿದೆ. ಹಾಗಾಗಿ ಇವತ್ತು ಜಿ ಎಸ್ ಟಿ ವಿರುದ್ಧ ನಮ್ಮ ನಿರ್ಮಲಾ ನಿರ್ಮಲಾ ಸೀತಾರಾಮನ್ ಅವರು ಮಕ್ಕಳು ಬರೆಯೋ ಪೆನ್ಸಿಲ್ಗೆ, ರಬ್ಬರ್ಗೆ, ಪೇಪರ್ಗೆ, ಪೆನ್ಗೆ ಏನಕ್ಕೂ ಬಿಟ್ಟಿಲ್ಲ. ಮುಂದೆ ಏನಾದರೂ ನಮ್ಮ ಆರ್ಗ್ಯಾನಿಕ್ ನಮ್ಮ ಪಾರ್ಟಿಗಳನ್ನ ಮಾರಬೇಕಾದ್ರೆ ಅದಕ್ಕೂ ಕೂಡ ಜಿ ಎಸ್ ಟಿ ಹಾಕೋ ಮಟ್ಟಕ್ಕೆ ಬಂದ್ಬಿಟ್ಟಳೆ ಅಮ್ಮ. ಹಂಗಾಗಿ ಈಗ ಅವ್ನು ವಿಜಯ್ ಬೇರೆ ಸಾಲ್ದಿರ ಬೇರೆ ಏನೋ ರಾಹುಲ್ ಗಾಂಧಿನ ಬೇರೆ ಪಿ ಎಂ ಮಾಡ್ತೀನಿ ಅಂತ ಹೊರಟ್ಬಿಟ್ಟವನೆ. ಹಂಗಾಗಿ ನಂದು ಒಂದ್ ಇರ್ಲಿ. ಓಕೆ, ಏಯ್ ಅಣ್ಣಾಮಲೈ ಜಯನ.
ಅಣ್ಣಾಮಲೈ ಸಣ್ಣಮಲೈ ಜೈ.
Okay okay. ಈಗ ನಾನು I P S ಬಿಟ್ಟು ಬೀದಿ ಸುತ್ತಾಡೋದಕ್ಕೆ ನನಗೆ ನಾನೇ ಚಟೆ ಹೊಡ್ಕೊಂತ ಇದ್ದೀನಿ, ನೋಡ್ಕೊಳ್ಳಿ. ಓಕೆ, ಈಗ ಈ ಜಿ ಎಸ್ ಟಿ ವಿರುದ್ಧ
ಸಣ್ಣಮಲೈ ಸಣ್ಣಮಲೈ ಬೇಡ ಬೇಡ ಸಣ್ಣಮಲೈ ಬೇಡ ಬೇಡ ಸಣ್ಣಮಲೈ ಬೇಡ.
ಹಾಗೆ ಕಟ್ ಮಾಡೋ ಸಾಕದು.
ಏ ಬಿಡ್ಬಿಡಿ.
ಬಂದಿಲ್ಲ ಬಿಡು, ಇದು ಕ್ಲಿಕ್ ಆಗಿಲ್ಲ ಅದು.